ಗುರುಭ್ಯೋ ನಮಃ. ಸಿದ್ಧಿವಿನಾಯಕಾಯ ನಮಃ. ಪರತ್ಕಾವೋ ಭಗವತಿ ಭಗವಾನ್ ಸದ್ಗುರು ಶ್ರೀಧರಾಯ ನಮೋ ನಮಃ. ನಮ್ಮೆಲ್ಲ ಆತ್ಮೀಯ ವೀಕ್ಷಕರಿಗೆ ನಾನು Narayan Hegde ಮಾಡುವ ಸ್ವಾಗತ ನಮಸ್ಕಾರಗಳು. ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿ ಅಂದರೆ ಈ ವರ್ಷದ ಫೆಬ್ರವರಿ ತಿಂಗಳ ಮಾಸ ಭವಿಷ್ಯ ಮೇಷರಾಶಿಯವರಿಗಾಗಿ. ಯಾರೆಲ್ಲ ಮೇಷರಾಶಿಯಲ್ಲಿ ಹುಟ್ಟಿದ್ದೀರೋ ನಿಮಗೆ ಈ ಒಂದು ತಿಂಗಳ ಯಾವ ಶುಭಾಶುಭ ಇದೆ ಅನ್ನುವಂಥದ್ದನ್ನು ಇಲ್ಲಿ ತಿಳ್ಕೊಳ್ಳಿ. ಮೊಟ್ಟ ಮೊದಲನೇದಾಗಿ ಮೇಷರಾಶಿಯವರಿಗೆ ನಿಮಗೆ ಈ ಒಂದು ಫೆಬ್ರವರಿ ತಿಂಗಳದು ಯಶಸ್ಸಿನ ದಿನವಾಗಿರ್ತದೆ. ಅಂದರೆ ಈಗಾಗಲೇ ಕೆಲವಷ್ಟು ಕಾರ್ಯಗಳು ಅರ್ಧಕ್ಕೆ ನಿಂತಿದ್ದರೆ ಅಥವಾ ಯಾವುದಾದ್ರೂ ಕಾರ್ಯಕ್ಕೆ ನೀವು ಕೈ ಹಾಕೋದಾದರೂ ಕೂಡ ಕಾರ್ಯದಲ್ಲಿ ನಿಮಗೆ ಸಿದ್ಧಿ ಪ್ರಾಪ್ತಿಯಾಗ್ತದೆ. ಕಾರ್ಯಸಿದ್ಧಿ ಈ ಫೆಬ್ರವರಿ ತಿಂಗಳಲ್ಲಾಗ್ತದೆ. ಹಾಗೆ ಅನಾರೋಗ್ಯದಲ್ಲಿ ಇದ್ದರೆ ಆರೋಗ್ಯದಲ್ಲೂ ಸ್ವಲ್ಪ ಸುಧಾರಣೆ ಆಗ್ತದೆ. ಸ್ವಲ್ಪ ಮಟ್ಟಿಗೆ ಧನಾಗಮನ ಆಗುತ್ತೆ. ಆರ್ಥಿಕ ಸ್ಥಿತಿಯಲ್ಲಿ ಸ್ವಲ್ಪ ಒಳ್ಳೆಯದಾಗ್ತದೆ ನಿಮಗೆ. ಶತ್ರುಗಳು ಅಂತ ನೀವು ಯಾರನ್ನು ತಿಳಿದುಕೊಂಡಿದ್ದೀರ ಅವರೂ ಸ್ವಲ್ಪ ದೂರವಾಗ್ತಾರೆ. ಹಾಗೆ ಗೃಹೋಪಯೋಗಿ ಕೆಲವಷ್ಟು ಉಪಯೋಗಗಳನ್ನು, ಸಾಮಾನುಗಳನ್ನು, ಕೆಲವೊಂದು ಉಪಕರಣಗಳನ್ನು ನೀವು ಮನೆಗಾಗಿ ಸಂಗ್ರಹ ಮಾಡ್ತೀರಾ. ಹೊಸ ಉದ್ದಿಮೆಯನ್ನು ಮಾಡಬೇಕು ಅಂತಂದರೆ ಒಳ್ಳೆಯ ಟೈಮು. ಹೊಸ ಉದ್ದಿಮೆ ಮಾಡಿದರೂ ಕೂಡ ನಿಮಗೆ ಭಾಳ ಒಂದು ಒಳ್ಳೆಯ ತಿಂಗಳು ಇದು. ಆದರೆ ಅನಾವಶ್ಯಕ ಸಂಚಾರ ಸಂಚಾರ ಮಾಡ್ತೀರಿ, ಯಾವ ಕೆಲಸವೂ ಆಗುವುದಿಲ್ಲ, ಹೋದ ಕೆಲಸನೇ ಆಗಲ್ಲ. ಅನಾವಶ್ಯಕ ಸಂಚಾರಗಳು ಹೆಚ್ಚಾಗ್ತದೆ, ಅದರಿಂದ ನಿಮಗೆ ಅಧಿಕವಾದಂಥ ಖರ್ಚು ಬರುತ್ತದೆ. ಆದರೆ ಒಂದು ವಿಚಾರ ಅಂದರೆ ನಿಮಗೆ ಭಾಗ್ಯದಲ್ಲಿ ಶನಿ, ಕುಂಭದಲ್ಲಿ ಶನಿ, ಅದ ಈ ಒಂದು ಶನಿ ಕುಂಭದ ಶನಿ ಭಾಗ್ಯಸ್ಥಾನದಲ್ಲಿರುವುದರಿಂದ ನಿಮಗೆ ಮುಖ್ಯವಾಗಿ ಈ ತಿಂಗಳು ಎಲ್ಲ ರೀತಿಯಲ್ಲಿ ಅನುಕೂಲ, ಜೀವನದಲ್ಲಿ ಎಲ್ಲ ರೀತಿಯಾದಂಥ ಒಂದು ಅನುಭವ, ಒಳ್ಳೆಯ ಅನುಕೂಲ ಆಗ್ತಕ್ಕಂಥದ್ದು ಬೇಕಾಗ್ತದೆ. ಮುಖ್ಯವಾಗಿ ತಿಳಿಯಬೇಕು ಅಂತಂದರೆ ಮೇಷರಾಶಿಯವರು ನಿಮ್ಮಲ್ಲಿ ತಾಳ್ಮೆ ಬಹಳ ಅಗತ್ಯ ಬೇಕು. ಸ್ವಲ್ಪ ಸಿಟ್ಟು ಸಿಡುಕುವುದರಿಂದ ದುಡುಕು ನಿರ್ಣಯವನ್ನು ತೆಗೆದುಕೊಳ್ಳುವುದರಿಂದ ನಿಮಗೆ ನೀವೇ ಸಮಸ್ಯೆಯನ್ನು ತಂದುಕೊಂಡರೆ ಈ ಫೆಬ್ರವರಿ ತಿಂಗಳು ನಿಮ್ಮ ಯಾವ ನಿರೀಕ್ಷೆಯೂ ಈಡೇರುವುದಿಲ್ಲ. ಭಾಳ ತಾಳ್ಮೆ ಬೇಕು. ಯಾಕಂದರೆ ಬದಲಾವಣೆ ಅನ್ನುವುದು ಎಲ್ಲರಿಗೂ ಇದ್ದದ್ದೇ. ಆದರೆ ಈ ಬದಲಾವಣೆಯಿಂದ ನಿಮಗೆ ಏನಾದರೂ ಕೋಪ ಬಂತು ಅಂತ ಆದರೆ ಆ ಬದಲಾವಣೆಯ ಕೋಪವೂ ಕೂಡ ಒಂದು ಒಳ್ಳೆಯದಕ್ಕೆ ಕಾರಣ ಆಗಬಹುದು. ಅದರಿಂದ ಬದಲಾವಣೆಯನ್ನು ಆಯಿತು, ಬದಲಾವಣೆ ಮಾಡಿಕೊಳ್ಳಿ, ಸಿಟ್ಟಿನಿಂದ ಬೇಡ. ಆದರೆ ಕೆಲವೊಂದು ಬದಲಾವಣೆಗಳು ಕೋಪದಿಂದ ಬಂದಿದ್ದರೆ ಆ ಕೋಪವೂ ಕೂಡ ಒಂದು ರೀತಿಯಿಂದ ನಿಮಗೆ ಹೊಸದಾದಂಥ ಒಂದು ಪಾಸಿಟಿವ್ ಆದಂಥ ಒಂದು ಅನುಭವವನ್ನು ತರುವ ಸಾಧ್ಯತೆ ಇದೆ.
ಕೋಪ ಕಡಿಮೆ ಮಾಡಿ, ದುಡುಕು ನಿರ್ಣಯ ಕಡಿಮೆ ಮಾಡಿ. ನಿಮ್ಮ ರಾಶಿಯ ಅಧಿಪತಿ ಕುಜನಾಗಿರ್ತಾನೆ, ನೆನಪಿನಲ್ಲಿಟ್ಟುಕೊಳ್ಳಿ. ಮೇಷರಾಶಿಯವರಿಗೆ ಈ ಫೆಬ್ರವರಿ ತಿಂಗಳು ಸಾಮಾನ್ಯವಾಗಿ ಒಳ್ಳೆಯ ಶುಭ ಫಲಗಳು ಹೆಚ್ಚಾಗಿ ಇರ್ತದೆ. ಮುಂದಿನ ರಾಶಿ ವೃಷಭ ರಾಶಿ. ನಿಮಗೆ ಧಾರ್ಮಿಕ ಆದಂಥ ಒಂದು ಕೆಲಸ, ಒಂದು ಕಾರ್ಯ, ಒಂದು ಪೂಜೆ, ಒಂದು ಪುರಸ್ಕಾರ, ಒಂದು ಮಂದಿರಕ್ಕೆ, ದೇವಸ್ಥಾನಕ್ಕೆ ಹೋಗುವ ಮುಂತಾದಂಥ ಧಾರ್ಮಿಕ ಕಾರ್ಯ ಈ ಫೆಬ್ರವರಿ ತಿಂಗಳಲ್ಲಿ ನೀವು ಮಾಡ್ತೀರಾ. ಆರ್ಥಿಕವಾಗಿಯೂ ಸ್ವಲ್ಪ ಶುಭ ಇದೆ ನಿಮಗೆ. ವಸ್ತ್ರದ ಲಾಭ, ಅನೇಕ ವಸ್ತುಗಳನ್ನು ಕೊಂಡ್ಕೊಂಬರ್ತೀರಿ. ಹಾಗೆ ನಿಮ್ಮ ಶತ್ರುಗಳು ಕೂಡ ನಿಮ್ಮಿಂದ ಸ್ವಲ್ಪ ದೂರವಾಗ್ತಾರೆ. ವಿಷಯ ಸುಖ ಇದೆ, ಉದ್ಯೋಗದಲ್ಲಿ ಯಶಸ್ಸಿದೆ. ಈಗಾಗಲೇ ನೀವು ಉದ್ಯೋಗದಲ್ಲಿ ಇದ್ದರೆ ಅದರಲ್ಲಿ ನಿಮಗೆ ಒಳ್ಳೆಯದಾಗ್ತದೆ, ಯಶಸ್ಸು ಸಿಗ್ತದೆ ಉದ್ಯೋಗದಲ್ಲಿ. ವಾಹನ ಕೊಂಡುಕೊಳ್ಳುವ ಯೋಗನೂ ಕೂಡ ಕೆಲವೇ ಕೆಲವು ವೃಷಭ ರಾಶಿಯವರಿಗಿದೆ. ವೈವಾಹಿಕ ಸುಖ ಇದೆ. ಹಾಗೆಯೂ ಈ ತಿಂಗಳು ನೀವು ಶ್ರೀಮಂತರ ಸ್ನೇಹವನ್ನು ಕೂಡ ಸಂಪಾದನೆ ಮಾಡ್ತೀರಿ. ಅವಿವಾಹಿತರಿಗೆ ಪ್ರಯತ್ನದಿಂದ ವಿವಾಹ ಭಾಗ್ಯವೂ ಕೂಡ ಒಂದು ಸಂದರ್ಭ ಒದಗಿ ಬರ್ತದೆ. ಆದರೆ ಈ ಒಂದು ಮಧ್ಯಭಾಗ ಅಂದರೆ ಫೆಬ್ರವರಿ ಹದಿನೈದರವರೆಗೆ ನಿಮಗೆ ಸ್ವಲ್ಪ ಶತ್ರುಗಳು ಜಾಸ್ತಿ ಆಗ್ತಾರೆ. ಹಾಗೂ ಸಮಾಜದಿಂದ ಏನಾದರೂ ಒಂದು ಅಪವಾದ, ನಿಂದನೆ ನಿಮ್ಮ ಮೇಲೆ ಬರ್ತದೆ. ನೀವೇನೇ ಮಾಡಿ ಮಾಡದೇ ಇರಲಿ, ಮಾಡಿಂದಲೂ ಬರ್ಬೋದು, ಮಾಡದೇ ಇದ್ದರೂ ಕೂಡ ಒಂದು ಅಪವಾದ ಬರ್ತದೆ. ಮತ್ತು ಧಾರ್ಮಿಕ ಕೆಲಸ ಮಾಡಬೇಕು ಅಂದರೆ ಏನಾದರೂ ಒಂದು ತೊಂದರೆ ಬರ್ತದೆ ಮಧ್ಯಭಾಗದವರೆಗೆ, ನೆನಪಿಟ್ಕೊಳ್ಳಿ. ಬಂಧು ಬಂಧುಗಳ ಉಪದ್ರವನೂ ಶುರುವಾಗ್ತದೆ. ಇನ್ನು ಆರೋಗ್ಯದ ದೃಷ್ಟಿಯಿಂದ ಹೇಳುವುದಾದರೆ ಮೂತ್ರಕ್ಕೆ ಸಂಬಂಧಪಟ್ಟ ದೋಷಗಳು ಬರುವ ಸಾಧ್ಯತೆ ಬಹಳ ಇರ್ತದೆ ವೃಷಭ ರಾಶಿಯವರಿಗೆ. ನೆನಪಿನಲ್ಲಿಟ್ಟುಕೊಳ್ಳಿ. ನಿಮಗೆ ಈ ಒಂದು ಫೆಬ್ರವರಿ ತಿಂಗಳಲ್ಲಿ ಎಷ್ಟೋ ಕೆಲಸಗಳು ಒಳ್ಳೆಯದಾಗಿದ್ದರೂ ಕೂಡ ಕೆಲವೇ ಕೆಲವೊಂದು ಕಾರಣದಿಂದಾಗಿ ಕೆಲವಷ್ಟು ಅಶುಭ ಫಲಗಳು ಬರುವುದರಿಂದ ಖಂಡಿತವಾಗಿ ಚಿಂತೆ ಮಾಡಬೇಡಿ, ಎಲ್ಲ ಸರಿ ಹೋಗುತ್ತೆ. ದೈವ ಚಿಂತನೆಯನ್ನು ಮಾಡಿ ಒಳ್ಳೆಯದಾಗಲಿ. ಮೂರನೇದಾಗಿ ಮಿಥುನ ರಾಶಿ. ಮಿಥುನ ರಾಶಿಗೆ ಸಪ್ತಮ ಮತ್ತು ಅಷ್ಟಮ ಎರಡೂ ರಾಶಿಯಲ್ಲಿ ಕುಜ ಇರ್ತಾನೆ. ಈ ಕುಜ ಮತ್ತು ಶುಕ್ರ ನಿಮಗೆ ಒಂದು ರೀತಿಯಲ್ಲಿ ಸಂಪತ್ತು ತಂದು ಕೊಟ್ಟರೂ ಕೂಡ ಆರೋಗ್ಯ ಸರಿಯಾಗಿ ಇರುವುದಿಲ್ಲ. ನಿಮಗೆ ಏನಾದರೂ ಒಂದು ಕಾಯಿಲೆ, ಒಂದಲ್ಲ ಒಂದು ರೀತಿಯಿಂದ ಕಾಯಿಲೆ ಬರುವ ಸಾಧ್ಯತೆ ಇದೆ. ಆದರೆ ಒಂಬತ್ತು ಭಾಗ್ಯಸ್ಥಾನ, ಈ ಭಾಗ್ಯಸ್ಥಾನದಲ್ಲಿರತಕ್ಕಂಥ ಒಂದು ಶನಿ, ಭಾಗ್ಯದ ಶನಿ ನಿಮಗೆ ದೇವರಲ್ಲಿ ನಂಬಿಕೆ ಒಂದೊಮ್ಮೆ ಕಾಣೆ ಆಗಿ ಹೋಗ್ಬಿಡ್ತದೆ. ಎಷ್ಟು ದೇವರು ನಂಬಿದರೂ ನನ್ನ ಪರಿಸ್ಥಿತಿ ಅಶಾಂತಿ, ನನ್ನ ಕಷ್ಟ, ನನ್ನ ಸಮಸ್ಯೆ ಬಗೆಹರಿಯುವುದಿಲ್ಲ ಅಂತ ಹೇಳ್ತಕ್ಕಂಥದ್ದು ನೀವು ದೇವರ ಮೇಲೆ ನಂಬಿಕೆಯನ್ನು ಕಳೆದುಕೊಳ್ಳುವ ಸಾಧ್ಯತೆ ಇದೆ.
ಮಾಡುವ ಕೆಲಸದಲ್ಲಿ ಭಾಳ ಏಕಾಗ್ರತೆ ಇರಬೇಕು, ಎಚ್ಚರಿಕೆಯೂ ಇರಬೇಕು. ಬದಲಾವಣೆಗಳಿಗೆ ನೀವು ಹೊಂದಿಕೊಳ್ಳುವುದು ಭಾಳ ಕಷ್ಟ ಆಗ್ತದೆ. ಬದಲಾವಣೆ ಸಹಜ, ಸಾಮಾನ್ಯ, ಎಲ್ಲರಿಗೂ ಇರ್ತದೆ. ಆದರೆ ಪರಿವರ್ತನೆ ಅನ್ನುವುದು ಮಾತ್ರ ನಿಮ್ಮ ಆಯ್ಕೆ ಆಗಿರ್ತದೆ. ಪರಿವರ್ತನೆಯನ್ನು ನೀವು ಸರಿಯಾಗಿ ನಿಮ್ಮ ಆಯ್ಕೆಯಂತೆ ಮಾಡಿಕೊಂಡ್ರೆ ಯಾವುದೆಲ್ಲವೂ ಬದಲಾವಣೆ ಆಗುತ್ತೋ ಅದು ನಿಮ್ಮ ಹಿತಕ್ಕಾಗಿಯೇ, ನಿಮ್ಮ ಒಳ್ಳೆಯದಕ್ಕಾಗಿಯೇ ಆಗ್ತದೆ. ಇದನ್ನು ನೆನಪಿನಲ್ಲಿಟ್ಟುಕೊಳ್ಳಿ. ಆದಾಗ್ಯೂ ನಿಮಗೆ ಏಳರ ಸಪ್ತಮಾಧಿಪತಿ ಗುರು, ಲಾಭಾಧಿಪತಿಯಾಗಿರ್ತಕ್ಕಂಥ ಗುರು ಇವರು ನಿಮಗೆ ಇರುವುದರಿಂದ ಮಾಸಾಂತ್ಯದಲ್ಲಿ ನಿಮ್ಮ ನಿರೀಕ್ಷೆ ಬಹುಪಾಲು ಈಡೇರುತ್ತದೆ. ಮಕ್ಕಳಲ್ಲಿಯೂ ಸ್ವಲ್ಪ ಮಟ್ಟಿಗೆ ಸುಧಾರಣೆ ಆಗುತ್ತೆ, ಆರೋಗ್ಯದಲ್ಲೂ ಸ್ವಲ್ಪ ಮಟ್ಟಿಗೆ ಸುಧಾರಣೆ ಆಗುತ್ತೆ. ಆದರೆ ಕೆಲಸವೂ ಇಲ್ಲ, ವಿಶ್ರಾಮವೂ ಇಲ್ಲ ಹೇಳುವಂಥ ಒಂದು ಅನಿಶ್ಚಿತ ಪರಿಸ್ಥಿತಿ ಎದುರಾದರೂ ಕೂಡ ಧೈರ್ಯದಿಂದ ಸ್ಥೈರ್ಯದಿಂದ ಎದುರಿಸಿ ಮುಂದಾಗಿ ಒಳ್ಳೆಯದಾಗ್ತದೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ. ಹರಿ ಓಂ ತತ್ಸತ್. ನಾರಾಯಣ ನಾರಾಯಣ ನಾರಾಯಣ.